ಎಲ್ಲರಿಗೂ Krushibhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ದ್ರಾಕ್ಷಿ ತೋಟದಲ್ಲಿ ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಬಗ್ಗೆ ನೋಡೋಣ. ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳ ಮರುಬಳಕೆ. ಈ ಪೋಷಕಾಂಶಗಳ ಮರುಬಳಕೆ ಯಾಕೆ ಮಾಡ್ಬೇಕಾಗಿತ್ತು ಅಂದ್ರೆ, ಈಗ ನಮ್ಮ soil ಅಷ್ಟು ಕಂಡೀಷನ್ ಚಲೋ ಇಲ್ಲ, soil ಕಂಡೀಷನ್ಸ್. ಯಾಕಂದ್ರೆ ಪೂರ್ತಿ ಹದಗೆಟ್ಟು ಹೋಗೈತಿ soil ಕಂಡೀಷನ್ಸ. ಹೀಗಾಗಿ ಯಾವುದೇ ರೀತಿ ನಮ್ಮ ಇಳುವರಿಯನ್ನು ಸರಿಯಾಗಿ ಬರಾಕ್ತಿಲ್ಲ ಮತ್ತು ಗುಣಮಟ್ಟದ ದ್ರಾಕ್ಷಿ ಮಾತ್ರ ಬೆಳೆಯೋಕೆ ಸಾಧ್ಯನೇ ಆಗ್ತಾಯಿಲ್ಲ. ಏನರ ಒಂದು ಪ್ರಾಬ್ಲಮ್ ಆಗಲಾಗ್ತೈತಿ ಕಂಟಿನ್ಯೂ ಆಗಿ. ಒಂದು ಫ್ಲವರ್ ಡ್ರಾಫರ್ ಆಗ್ತೈತಿ, ಹೂರೇ ಸರಿಯಾಗಿ ಬರೋಂಗಿಲ್ಲ, ಇಲ್ಲಾಂದ್ರೆ ಕ್ಯಾನೋಪಿರೇ ಓಡೋಂಗಿಲ್ಲ, ಏನೋ ಒಂದು ಶುಗರೇ ತುಂಬಂಗಿಲ್ಲ ಸರಿಯಾಗಿ, ಏನಾರ ಒಂದು ಪ್ರಾಬ್ಲಮ್ ಆಗಲಾಗ್ತೈತಿ ಕಂಟಿನ್ಯೂಸ್ ಆಗಿ ಪ್ರತಿ ವರ್ಷವೂ. ಹೀಗಾಗಿ ಕಂಟಿನ್ಯೂಸ್ ಆಗಿ ನಾವು ಸ್ಪ್ರೇ ಮಾಡ್ಲತ್ತೇ ಇದ್ದೀವಿ. ಇದನ್ನೆಲ್ಲ ನಾವು ಸ್ವಲ್ಪ ಹತೋಟಿಯಾಗ ತರ್ಬೇಕಂದ್ರೆ ನಾವು ಏನು ಮಾಡಬೇಕು, ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಯಾವ ಥರ ಆಗ್ತೈತಿ ಭೂಮಿ ಒಳಗಂತ ನಾವು ನೋಡ್ಕೋಬೇಕಾಗತ್ತೈತಿ. ಇದ್ರದ್ದು ನಾವು ಪೂರ್ತಿ ಇದು ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಮಾಡೋ ಪದ್ಧತಿ ನಾವು ಕಲ್ತೀವಿ ಅಂದ್ರೆ ನಮ್ದು ಖರ್ಚು ಕಡಿಮೆ ಆಗ್ತೈತಿ, ಯೂಸಿಂಗ್ fertiliser ಕಡಿಮೆ ಆಗ್ತೈತಿ, ಕೆಮಿಕಲ್ fertiliser ಯೂಸ್ ಮಾಡೋದನ್ನು ಕಡಿಮೆ ಮಾಡ್ಬೋದು, ಮತ್ತು ಸ್ಪ್ರೇನು ಕಡಿಮೆ ಮಾಡ್ಬೋದು, ಮತ್ತು ನಮ್ಮ ಭೂಮಿ ಗುಣಧರ್ಮ ಸುಧಾರಿಸ್ತೈತಿ, ಒಳ್ಳೆ soil ಸ್ಟ್ರಕ್ಚರ್ ಇಂಪ್ರೂವ್ ಆಗ್ತೈತಿ. ಇಷ್ಟೆಲ್ಲ ಆಗೋದ್ರಿಂದ ನಾವು ಏನು ಮಾಡಬೇಕು, ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಬಗ್ಗೆ ನಾವು ತಿಳ್ಕೊಬೇಕಾಗೈತಿ. ಇದು ಅವಶ್ಯನೂ ಐತಿ ಈಗಿನ ಈ ಜನ್ರೇಷನ್, ಈಗಿನ ಸಿಚುವೇಶನ್ದಾಗ. ಯಾಕಂದ್ರೆ ಅಷ್ಟು soil ಹದಗೆಟ್ಟು ಹೋಗೈತಿ ನೋಡಿರಿ. ಪ್ರತಿಯೊಂದು ಪ್ಲಾಟೂ ಸ್ಟ್ರೆಸ್ದಾಗ ಬೀಳ್ತೈತಿ. ಇಷ್ಟು ನಾವು ಎಲ್ಲನೂ ಹೊಡೆದೀವಿ ಅಂದ್ರೂ ಸ್ಟ್ರೆಸ್ದಾಗ ಬೀಳ್ತೈತಿ. ಮತ್ತು ಏನಾಗ್ತೈತಿ, ಫ್ಲವರ್ ಡ್ರಾಪ್ ಆಗ್ತೈತಿ, ಏನಾರ ಒಂದು ಸಮಸ್ಯೆ ಬರಾಕ್ತೈತಿ. ಹೀಗಾಗಿ ನಾವು ಇವತ್ತು ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಬಗ್ಗೆ ನಾವು ತಿಳ್ಕೊಬೇಕಾಗೈತಿ. ಯಾವ ರೀತಿ ನಾವು ಪೋಷಕಾಂಶಗಳ ಮರುಬಳಕೆ ಮಾಡ್ಬೇಕಂದ್ರೆ ಸೂಕ್ಷ್ಮಾಣು ಜೀವಿಗಳಿಂದನೂ ನಾವು ಮರುಬಳಕೆ ಮಾಡ್ಕೋಬೋದು. ಇಲ್ಲಿ ಏನಾಗ್ತೈತಿ, ನಾವು ಏನು fertiliser ಕೊಡ್ತೀವಲ್ಲ, ಕೆಮಿಕಲ್ fertiliser ಡೈರೆಕ್ಟಾಗಿ ಪ್ಲಾಂಟ ರೂಟ್ಸ್ದಿಂದ ತೊಗೋತೈತಿ, ಅಪ್ಟೇಕ್ ಮಾಡ್ಕೊಂಡು ಸ್ವಲ್ಪ ಸುಧಾರ್ಸ್ದಂಗೆ ಆಗ್ತೈತಿ, ಎಷ್ಟು ಸ್ವಲ್ಪ ಮಟ್ಟಿಗೆ ಅದು. ಯಾಕಂದ್ರೆ ಅದ್ರದ್ದು ಕ್ರಿಯೆನೇ ಕಡಿಮೆ ಇರ್ತೈತಿ. ಇವತ್ತು ಕೊಟ್ಟಿವಿ ಅಂದ್ರೆ ಒಂದು 24 ತಾಸಿನಾಗ ರಿಸಲ್ಟ್ ಕೊಡ್ತೈತಿ, ಮತ್ತು ಅದು ಇದಕ್ಕಿದ್ದಂಗೆ ಆಗ್ಲಿಕ್ಕೆ ಶುರು ಮಾಡ್ತೈತಿ. ಈ ಮತ್ತು ಸೂಕ್ಷ್ಮಾಣು ಜೀವಿಗಳ ಮರುಬಳಕೆ ಮಾಡೋದ್ರಿಂದ ಏನಾಗ್ತೈತಿ, ಕಂಟಿನ್ಯೂಸ್ ಸಾಯಿಲ್ದಾಗ ಇರೋದ್ರಿಂದ ಇವು ಕಂಟಿನ್ಯೂಸ್ ಆಗಿ ಇವು ಪೋಷಕಾಂಶಗಳನ್ನು ಕೊಡ್ತಿರ್ತಾವೆ ಭೂಮಿಗೆ. ಅಂದ್ರೆ ಆ ಪ್ಲಾಂಟದ ರೂಟ್ಸ್ಗೆ ಕೊಡ್ತಿರ್ತಾವೆ ಇವು. ಕೊಡೋದ್ರಿಂದ ಏನಾಗ್ತೈತಿ, ಕಂಟಿನ್ಯೂಸ್ ಪ್ಲಾಂಟ್ ಹೆಲ್ದಿ ಆಗಿರ್ತೈತಿ. ಮತ್ತು soil ಹೆಲ್ದಿ ಇತ್ತಂದ್ರೆ ಪ್ಲಾಂಟ್ ಹೆಲ್ದಿ ಆಗಿರ್ತೈತಿ. ಇವು ಏನು ಮಾಡ್ತಾವೆ ಸೂಕ್ಷ್ಮಾಣುಜೀವಿಗಳು, ನಾವೇನು organic ಮ್ಯಾಟ್ರ್ ಇರ್ತೈತಿ, organic ಮ್ಯಾಟ್ರ್ ಅಂದ್ರೆ ಕಸ ಕಡ್ಡಿ ಏನು ಇರ್ತೈತಲ್ಲ, ಇವು ಹಂತ ಹಂತವಾಗಿ ಡಿಕಂಪೋಸ್ ಮಾಡ್ಕೊಂಡು ಬರ್ತಾವೆ. ಡಿಕಂಪೋಸ್ ಮಾಡ್ಕೊಂಡು ಈಗ ದೊಡ್ಡ ದೊಡ್ಡ ಕಸ ಕಡ್ಡಿ ಇದ್ದಿದ್ದ ಎರೆಹುಳುಗಳು ತಿಂತಾವೆ. ಅದನ್ನು ಸೂಕ್ಷ್ಮಾಣುಜೀವಿಗಳು ಮತ್ತು ಅದ್ರ ತಿಂದಿದ್ದು ಸಣ್ಣ ಸಣ್ಣ ಕಡ್ಡಿಯಾಗಿದ್ರಿಂದ ಸೂಕ್ಷ್ಮಾಣು ಜೀವಿಗಳು ತಿಂತಾವೆ. ಈ ರೀತಿ ಡಿಕಂಪೋಸ್ ಮಾಡ್ಕೋತಾ ಅವು ಸಾಲ್ಯುಬಲ್ ಫಾರ್ಮ್ದಾಗ ಮಾಡ್ತಾವೆ. ಅಂದ್ರೆ ಕೆಮಿಕಲ್ ಫಾರ್ಮ್ದಾಗ ಮಾಡಿ ರೂಟ್ಸ್ ಕೊಡೋದ್ರಿಂದ ಏನಾಗ್ತೈತಿ, ಇವು ಪ್ಲಾಂಟ್ ಹೆಲ್ದಿಯಾಗಿ ಬೆಳಿತೈತಿ. ಇದು ಸೂಕ್ಷ್ಮಾಣುಜೀವಿಗಳ ಕಾರ್ಯ. ಇದು ಕಾರ್ಯ, ಇದು ಇಷ್ಟು ಕಾರ್ಯ ಇರೋದ್ರಿಂದ ಏನಾಗ್ತೈತಿ, ಸೂಕ್ಷ್ಮಾಣುಜೀವಿಗಳ ಬಳಕೆ ನಾವು ಮಾಡ್ಲಿಕ್ಕೆ ಬೇಕಾಗ್ತೈತಿ soil ಸ್ಟ್ರಕ್ಚರ್ ಇಂಪ್ರೂವ್ ಆಗ್ಬೇಕಾದ್ರೆ. ಅದಕ್ಕೆ ಸೂಕ್ಷ್ಮಾಣುಜೀವಿಗಳು ಬರ್ತಾವೆ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತಂದು, ಅಜಟೋಬ್ಯಾಕ್ಟರ, ಅಜೋಸ್ಪಿರ್ಲಿಯಮ್ಮ, ಇವುಗಳನ್ನ ನಾವು ಬಳಕೆ ಮಾಡ್ಬೇಕು. ಮತ್ತು ಅದೇ ರೀತಿ ನಾವು ಫಾಸ್ಫರಸ್ ಸೊಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಬರ್ತೈತಿ, PSB and potassium solubilising bacteria KSB. ಇಷ್ಟೆಲ್ಲ ಬ್ಯಾಕ್ಟೀರಿಯಾಗಳು ಬರ್ತಾವೆ. ಮತ್ತು ಟ್ರೈಕೋ ಬರ್ತೈತಿ, ಸೋಡೋಮೋನಸ್ ಬರ್ತೈತಿ. ಇಷ್ಟೆಲ್ಲ ಬ್ಯಾಕ್ಟೀರಿಯಾಗಳು ಬರೋದ್ರಿಂದ ಇವುಗಳ ಬಳಕೆ ಮಾಡೋದ್ರಿಂದ soil ಸ್ಟ್ರಕ್ಚರ್ ಇಂಪ್ರೂವ್ ಆಗ್ತೈತಿ ಮತ್ತು ಸಾಯಿಲಲ್ಲಿ ಏರೇಷನ್ ಆಗ್ತೈತಿ, ಎಲ್ಲ ಥರನೂ ಇಂಪ್ರೂವ್ ಆಗ್ತೈತಿ. ನೆಕ್ಸ್ಟ್ ದ್ರಾಕ್ಷಿ ಕಡ್ಡಿ ಮರುಬಳಕೆ ಮಾಡ್ಬೇಕು ನಾವು. ರೀಸೈಕ್ಲಿಂಗ್ ಗ್ರೇಪ್ ವೇಸ್ಟ್. ನಾವೇನಾದರೂ ನಾವು ಈಗೇನು ಮಾಡ್ತೀವಿ, ಬ್ಯಾಸ್ಗಿಯಾಗ ಪ್ರೂನಿಂಗ್ ಮಾಡ್ತೀವಿ, ಆ ಕಡ್ಡಿ ಎಲ್ಲ ಹೊರಗೆ ಎಸೆಯುವಂಗಿಲ್ಲ. ಅವು ದ್ರಾಕ್ಷಿ ಕಡ್ಡಿ ಎಲ್ಲ ಏನು ಮಾಡಬೇಕು, ನಾವೇನು ಅದನ್ನ ರೂಟರ್ ಹೊಡೆದು ಭೂಮಿಗೆ ಸೇರಿಸ್ಬೇಕು ಒಂದು, ಇಲ್ಲಾಂದ್ರೆ ಅಲ್ಲೇ ಬಡ್ಡಿಗೆ ಸೇರಿಸಿ ಒಂಥರ ಮಲ್ಚಿಂಗ್ ಥರ ಯೂಸ್ ಮಾಡ್ಕೊಂಡು ಅದನ್ನ ನಾವು ಭೂಮಿಯನ್ನು ಸುಧಾರಿಸ್ಬೋದು. ದ್ರಾಕ್ಷಿ ಚಾಟ್ನಿ ನಂತರ ಏನು ಮಾಡ್ಬೇಕು, ಕಡ್ಡಿಯನ್ನು ಮಣ್ಣಿಗೆ ಸೇರಿಸ್ಬೇಕು. ಅದನ್ನು ರೂಟ್ರ್ ಹೊಡೆದು ಸಣ್ಣ ಸಣ್ಣ ಪುಡಿ ಮಾಡಿ ಮಣ್ಣಿಗೆ ಸೇರಿಸಿದ್ವು ಅಂದ್ರೆ ಅವು ಎಲ್ಲ ಡಿಕಂಪೋಸ್ ಆಗಿ ಮತ್ತು ಅಲ್ಲಿ ಅದ್ರಾಗ ಕಡ್ಡಿ ಒಳಗಿರುವಂಥ ಏನು ನ್ಯೂಟ್ರಿಯೆಂಟ್ ಅದಲ್ಲ ರೀಸೈಕ್ಲಿಂಗ್ ಆಗ್ತಾವೆ. ಹೆಂಗಂದ್ರೆ ಇವು ಈ ಕಡ್ಡಿಯೊಳಗೆ ಏನು ಇವೇನೆಲ್ಲ ಅಪ್ಟೇಕ್ ಮಾಡ್ಕೊಂಡಿರ್ತಾವಲ್ಲ ಅವೆಲ್ಲ ನ್ಯೂಟ್ರಿಯೆಂಟ್ಸ್ಗಳ ಸಾಯಿಲ್ದಿಂದ, ಇವೆಲ್ಲ ಮತ್ತೆಲ್ಲ ಇವು soil ಮೈಕ್ರೋಬ್ಸ್ ಏನಿರ್ತಾವಲ್ಲ ಇವೆಲ್ಲ ಡಿಕಂಪೋಸ್ ಮಾಡಿ ಮತ್ತು ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಮಾಡ್ಕೋತಾವೆ, ಅಂದ್ರೆ ಮರುಬಳಕೆ ಮಾಡ್ಕೋತಾವೆ. ಈ ರೀತಿ ಕ್ರಿಯೆ ನಡೀತಿರ್ತೈತಿ. ಅದರಿಂದ ನಾವು ಇದನ್ನು ದ್ರಾಕ್ಷಿ ಕಡ್ಡಿಯನ್ನು ಹೊರಗೆ ಎಸಿಬಾರ್ದು, ಅದನ್ನೇನೈತಿ ರೀಸೈಕ್ಲಿಂಗ್ ಮಾಡ್ಕೋಬೇಕು. ಮತ್ತು ಹಸಿರೆಲೆ ಗೊಬ್ಬರ, ಈಗ ನಾವೇನು ಪ್ಲಾಟ್ದಾಗ ಬೆಳೆದಿರೋಂತಹ ಏನು ಕಸ ಕಡ್ಡಿ ಇರ್ತೈತಲ್ಲ ಅವೆಲ್ಲ ರೂಟ್ರ್ ಹೊಡೆದು ಮಣ್ಣಿಗೆ ಸೇರಿಸ್ಬೇಕು. ರೂಟ್ರ್ ಹೊಡೆದ್ರಾಗಲಿ, ನಾವು ಏನಾದರೂ ಗ್ರಾಸ್ ಕಟ್ರ ಮಷಿನ್ ಬಂದಾವೀಗ, ಅದರಿಂದ ಚಾಪ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡು ಅದನ್ನು ಮಣ್ಣಿಗೆ ಸೇರಿಸೋದ್ರಿಂದ ಭಾಳ ಉತ್ತಮವಾಗಿ ನಾವು ಇಳುವರಿಯನ್ನು ಪಡಿಬೋದು. ಇದನ್ನು ಮಾಡೋದ್ರಿಂದ ಏನಾಗ್ತೈತಿ, ಈ ಕಸ ಕಡ್ಡಿ ಸೇರಿಸೋದ್ರಿಂದ ಏನಾಗ್ತೈತಿ, CN ರೇಷಿಯೋನು ಚೆನ್ನಾಗಿರ್ತೈತಿ. ಇಲ್ಲಿ CN ರೇಷಿಯೋನು ಚೆನ್ನಾಗಿರ್ತೈತಿ. CN ratio ಏನಂತ ನಿಮ್ಗೆ ಮುಂದೆ ಹೇಳ್ತೀನಿ. ಅಂದ್ರೆ carbon ratio, carbon and nitrogen ratio, carbon ಮತ್ತು ನೈಟ್ರೋಜನ್. ಈ ಕಾರ್ಬನ್ ಮತ್ತು ನೈಟ್ರೋಜನ್ ರೇಷಿಯೋ ಚೆನ್ನಾಗಿದ್ರೆ ನಮ್ಮ soil ಹೆಲ್ದಿ ಆಗಿರ್ತೈತಿ. soil ಹೆಲ್ದಿ ಇದ್ರೇ ಪ್ಲಾಂಟ್ ಹೆಲ್ದಿ ಆಗಿರ್ತೈತಿ. ಈ CN ರೇಷಿಯೋನು ಚಲೋ ಇರಬೇಕು. ಇವೆಲ್ಲ ಎಲ್ಲ CN ratio ಚಲೋ ಆಗ್ಬೇಕಂದ್ರೆ ಇವೆಲ್ಲ ನಾವು ಕ್ರಮಗಳನ್ನು ಕೈಗೊಳ್ಬೇಕಾಗ್ತೈತಿ. ಅಂದ್ರೆ ನಾವು ಮುಂದಿನ ದಿನದಾಗ ನಾವು ಒಳ್ಳೆಯ ಇಳುವರಿ ಮತ್ತು ಗುಣಮಟ್ಟದ ದ್ರಾಕ್ಷಿಯನ್ನು ಪಡಿತೀವಿ.
ಇಲ್ಲಾಂದ್ರೆ ಏನು ಮಾಡಬೇಕು? ದ್ವಿದಳ ಧಾನ್ಯಗಳನ್ನು ಹಾಕಬೇಕು. ಅಥವಾ ನಮ್ಮ ಹೊಳ್ಳಿ ಏನು ಮಾಡಬೇಕು? ಭೂಮಿಗೆ ಸೇರಿಸ್ಬೇಕು. ಹೊದಿಕೆ, ಮಲ್ಚಿಂಗ್ ಅಂದ್ರೆ ಒಂದು ಭಾಳ ಇಂಪಾರ್ಟೆಂಟ್ ಐತಿ. ನಮ್ಮ soil ಸ್ಟ್ರಕ್ಚರ್ ಇಂಪ್ರೂವ್ ಮಾಡ್ಬೇಕಂದ್ರೆ, ಒಂದು ಮಣ್ಣಿನ ರಚನೆ ಆಗ್ಬೇಕಂದ್ರೆ, ಒಳ್ಳೆಯ ರೀತಿ ಮಣ್ಣಿನ ರಚನೆ ಆಗ್ಬೇಕಂದ್ರೆ ಮಲ್ಚಿಂಗ್ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಸೂಕ್ಷ್ಮಾಣುಜೀವಿಗಳು ನಾವು ಬರೀ ಮ್ಯಾಲೆ ಕೊಟ್ರೆ ಸಾಕಾಗಂಗಿಲ್ಲ, ಅವಕ್ಕೆ ಆಸರನೂ ಬೇಕು ಮತ್ತು ಅವುಗಳಿಗೆ ಆಹಾರವೂ ಬೇಕು. ಇದೆಲ್ಲನೂ ಇದು ಮಲ್ಚಿಂಗ್ ಮಾಡ್ತೈತಿ. ಯಾಕಂದ್ರೆ ಸೂಕ್ಷ್ಮಾಣುಜೀವಿಗಳಿಗೆ ಏನು ಬೇಕು? ನೆರಳನ್ನು ಅವು ಇಷ್ಟಪಡ್ತಾವೆ ಭಾಳ. ನೆರಳನ್ನು ಇಷ್ಟಪಡೋದ್ರಿಂದ ಈ ನಾವು ಹೊದಿಕೆ ಮಾಡೋದ್ರಿಂದ ಈ ಕಬ್ಬಿನ ರೌದಿ ಆಗಲಿ, ತೆಂಗಿನ ಗರಿ ಆಗಲಿ, ಅಥವಾ ಯಾವುದೇ ಒಂದು ಹುಲ್ಲಿನ ಹೊದಿಕೆ ಮಾಡಿದ್ವಿ ಅಂದ್ರೆ, ನಾವು ಬೋದು ಅಥವಾ ಆ ಗಿಡದ ಸುತ್ತಮುತ್ತ ಈ ಹೊದಿಕೆ ಮಾಡಿದ್ವಿ ಅಂದ್ರೆ ಏನಾಗ್ತೈತಿ? ಅಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಇಂಪ್ರೂವ್ ಆಗ್ತೈತಿ. ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಇಂಪ್ರೂವ್ ಆಗೋದ್ರಿಂದ ಅಲ್ಲಿ ಏನಾಗ್ತೈತಿ? soil ಸ್ಟ್ರಕ್ಚರ್ ಇಂಪ್ರೂವ್ ಆಗ್ತೈತಿ, ಒಳ್ಳೆಯ ಮಣ್ಣಿನ ರಚನೆ ಆಗ್ತೈತಿ. ಅಲ್ಲಿ ಏನಾಗ್ತೈತಿ? ಬಯೋಡೈವರ್ಸಿಟಿ ಬೆಳಿತೈತಿ ಅಲ್ಲಿ. ಅಂದ್ರೆ ಒಂದೇ ರೀತಿ ಸೂಕ್ಷ್ಮಾಣುಜೀವಿಗಳು ಇರೋದಿಲ್ಲ ಅಲ್ಲಿ. ಎರೆಹುಳ ಇರ್ತಾವೆ, ಜರಿ, ಚೇಳಾಗಲಿ, ಏನೇ ಎಲ್ಲ ಥರ ಸೂಕ್ಷ್ಮಾಣುಜೀವಿಗಳು ಅಲ್ಲಿ ಇರೋದ್ರಿಂದ, ಸೂಕ್ಷ್ಮಾಣುಜೀವಿಗಳು ಜೀವಿಗಳು ಇರೋದ್ರಿಂದ ಏನಾಗ್ತೈತಿ ಅಲ್ಲಿ? ಸಾಯಿಲನ್ನು ಸಡ್ಲ್ ಮಾಡ್ತಾವೆ. soil ಸಡ್ಲ್ ಮಾಡೋದ್ರಿಂದ ಏನಾಗ್ತೈತಿ ಅಲ್ಲಿ? ಏರೇಷನ್ ಆಗ್ತೈತಿ. ಏರೇಷನ್ದಿಂದ ವಾಟ್ರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತೈತಿ. ಮತ್ತು ಏರೇಷನ್ ಇರೋದ್ರಿಂದ ವೈಟ್ ರೂಟ್ ಆಗಲಿ, ಯಾವುದೇ ರೂಟ್ ಸಿಸ್ಟಮ್, ರೂಟ್ ಝೋನ್ ಸಹಿತನೂ ಒಳ್ಳೆಯ ರೀತಿ ಅಲ್ಲಿ ಬೆಳವಣಿಗೆ ಆಗ್ತೈತಿ. ಇಷ್ಟೆಲ್ಲ ಹೊದಿಕೆದಿಂದ ಆಗುವಂಥ, ಮಲ್ಚಿಂಗ್ದಿಂದ ಆಗುವಂಥ ಲಾಭಗಳಿವು. ಸ್ಲರಿ, ನಾವು ಜೀವಾಮೃತ ಸ್ಲರಿ ಕೊಡ್ಬೋದು ಅಥವಾ ಗೋ ಕೃಪಾಮೃತ ಸ್ಲರಿ ಕೊಡ್ಬೋದು. ಈ ಸ್ಲರಿ ಕೊಡೋದ್ರಿಂದ ಏನಾಗ್ತೈತಿ? ತಕ್ಕ ಮಟ್ಟಿಗೆ ನಾವು ಗೊಬ್ಬರನೂ ಕೊಟ್ಟಂಗೆ ಆಗ್ತೈತಿ. ಮತ್ತು ಸ್ಲರಿ ಏನಾಗ್ತೈತಿ? ಇವು ಸೂಕ್ಷ್ಮಾಣುಜೀವಿಗಳ ಪ್ರಚೋದನಕಾರಿ ಆಗ್ತೈತಿ. ಸೂಕ್ಷ್ಮಾಣುಜೀವಿಗಳು ಇದರಿಂದ ಏನಾಗ್ತೈತಿ? ಹೆಚ್ಚಾಗ್ತಾವೆ. ಹೆಚ್ಚಾಗೋದ್ರಿಂದ ಏನಾಗ್ತೈತಿ? ನಮ್ಮ soil ಸ್ಟ್ರಕ್ಚರ್ ಇಂಪ್ರೂವ್ ಆಗ್ತೈತಿ. ತಿಪ್ಪೆ ಗೊಬ್ಬರ ಕೊಡೋದ್ರಿಂದ ಏನಾಗ್ತೈತಿ? ತಿಪ್ಪೆ ಗೊಬ್ಬರ ಕೊಡೋದ್ರಿಂದ ಏನಾಗ್ತೈತಿ? ಈಗ ನಾವು ಕೆಮಿಕಲ್ ಗೊಬ್ಬರ ಕೊಡ್ತೀವಿ, ಏನು ಕೆಮಿಕಲ್ fertiliser ಕೊಡ್ತೀವಲ್ಲ, ನೈಟ್ರೋಜನ್ ಆಗಲಿ, ಫಾಸ್ಫರಸ್, ಪೊಟ್ಯಾಶ್ ಆಗಲಿ, ಏನೋ ಕೊಡ್ತೀವಲ್ಲ, ಅವು ಒಂದು ಅಥವಾ ಒಂದು ಎರಡು ದಿನ ಕೆಲಸ ಮಾಡ್ತಾವೆ. ಅಷ್ಟು ಮಾಡಿದ್ವು ಅಂದ್ರೆ ಮುಗೀತು ಅದ್ರದ್ದು. ಮತ್ತು ಅದ್ರ ಮುಂದೆ ಮಾಡೋಂಗಿಲ್ಲ ಅವು ಕೆಲಸ. ಆದ್ರೆ ತಿಪ್ಪೆ ಖಾತ ಹಾಗಲ್ಲ. ಏನು ಮಾಡ್ತೈತಿ? ಹೋಲ ಈಗೇನು ಈಗ ಒಂದು ಈ ವರ್ಷ ಒಗಿತೀವ್ರಂದ್ರೆ ಅದು ವರ್ಷ ಪೂರ್ತಿನೂ ಅದು ಅಂದ್ರೆ ಸಣ್ಣಂಗೆ ಅದು ಒದಗಿಸ್ಕೊತ ಕೊಡ್ತಿರ್ತೈತಿ. ಸಣ್ಣಂಗೆ ಅದು ಪ್ಲಾಂಟಿಗೆ ನ್ಯೂಟ್ರಿಯೆಂಟ್ಸನ್ನು ಕೊಡ್ಲಾಕ ಶುರು ಮಾಡ್ತೈತಿ. ಒಂದೇ ದಿನದಾಗ ಅದು ಕೊಟ್ಟು ಮುಗ್ಸಂಗಿಲ್ಲ ಎಲ್ಲ. ಯಾಕಂದ್ರೆ ಅಲ್ಲಿ ಏನಿರ್ತೈತಿ, organic ಮ್ಯಾಟ್ರ್ ಅಂದ್ರೆ ಏನಿರ್ತೈತಿ, ಜೈವಿಕ ಪದಾರ್ಥಗಳು ಇರೋದ್ರಿಂದ ಅಲ್ಲಿ ಏನಾಗ್ತೈತಿ, ಸಣ್ಣಂಗೆ ರಿಲೀಸ್ ಆಗ್ತಿರ್ತಾವೆ ನ್ಯೂಟ್ರಿಯೆಂಟ್ಸ್ಗಳೆಲ್ಲ. ಅದರಿಂದ ತಿಪ್ಪೆ ಖಾತ ನಾವು ಹಾಕೋದು ಭಾಳ ಇಂಪಾರ್ಟೆಂಟ್ ಐತಿ. ಅಥವಾ ಕಾಂಪೋಸ್ಟರ್ ಹಾಕ್ಬೋದು ನಾವು. ಯಾವುದೇ ವರ್ಮಿ ಕಾಂಪೋಸ್ಟ್ ಅಂದ್ರೆ ಏನು ಎರೆಹುಳ ಗೊಬ್ಬರ ಅಂತಾರಲ್ಲ, ಅದು ಗೊಬ್ಬರ ಹಾಕ್ಬೋದು. ಅಥವಾ ಯಾವುದೇ ಆದರೂ ನಾವು ಇವು ಕಸ ಕಡ್ಡಿ ಎಲ್ಲ ತಂದು ಕಾಂಪೋಸ್ಟ್ ಮಾಡ್ತಾರೆ, ಆ ರೀತಿ ಮಾಡಿದ್ರೂ ಸ್ಲರಿ ಹಾಕಿ ಅದ್ರ ಮೇಲೆಲ್ಲ ಮಲ್ಚಿಂಗ್ ಮಾಡಿ ಒಂದು 2 ತಿಂಗಳು 3 ತಿಂಗಳು ಅದು ಎಲ್ಲ ಸರಿಯಾಗಿ ಕಳಿಯುವಂಗೆ ಮಾಡಿ ಕಾಂಪೋಸ್ಟ್ ಮಾಡ್ತಾರೆ. ಆ ಥರ ಮಾಡಿದ್ರೂ ತೀರಾ ಒಳ್ಳೆಯದು. ಅದ್ರಾಗ ಏನೈತಿ, ಜಾಸ್ತಿ ಸೂಕ್ಷ್ಮಾಣುಗಳು ಜೀವ ಪ್ರೊಡ್ಯೂಸ್ ಆಗಿರ್ತವೆ, ಅದು ಕೊಟ್ರೂ ನಮ್ಮ ಗಿಡಕ್ಕೆ ಭಾಳ ಚಲೋ ಐತಿ.